ಅಜ್ಜರಕಾಡು ಬಳಿ ಇರುವ ಬ್ಯಾಡ್ಮಿಂಟನ್ ಇಂಡೋರ್ ಸ್ಟೇಡಿಯಂನಲ್ಲಿ ನಡೆಯುವ ಮತ್ಸ್ಯರಾಜ ಟ್ರೋಫಿ ಈ ಸಂದರ್ಭದಲ್ಲಿ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಭೇಟಿ ನೀಡಿ ಬ್ಯಾಡ್ಮಿಂಟನ್ ಸಾಧಕರನ್ನ ಸನ್ಮಾನಿಸಿದರು. ಕ್ರೀಡಾ ಸಂಯೋಜಕರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಮುಂದಿನ ದಿನಗಳಲ್ಲಿ ಕಬಡ್ಡಿ ಪಂದ್ಯಾಟವನ್ನು ನಡೆಸುವಂತೆ ಸಂಯೋಜಕರಿಗೆ ಸೂಚನೆಯನ್ನು ನೀಡಿದರು. ಬಳಿಕ ಇಂಡೋರ್ ಸ್ಟೇಡಿಯಂನಲ್ಲಿ ಬ್ಯಾಡ್ಮಿಂಟನ್ ಆಡಿ ಕ್ರೀಡಾ ಸ್ಫೂರ್ತಿ ಮೆರೆದರು. ಕಾರ್ಯಕ್ರಮ ಸಂಯೋಜಕ ಹಿರಿಯರಾದ ಕಾಂಗ್ರೆಸ್ನ ಹಿರಿಯ ಮುಖಂಡ ಕೇಶವ ಎಂ ಕೋಟ್ಯಾನ್, malpe ಅಭಿನಂದನ್ ಕೋಟ್ಯಾನ್, ಅಭಿಜಿತ್ ಕೋಟ್ಯಾನ್ ಕಲ್ಮಾಡಿ ಮೊದಲಾದವರು ಜೊತೆಗಿದ್ದರು.
Winners, seven times All India runners and sixteen times All India third place. ಅದರ ಜೊತೆಗೆ ಏಕಲವ್ಯ ಅವಾರ್ಡ್ ಅನ್ನು ಕೂಡ ಪಡ್ಕೊಂಡಿದ್ದಾರೆ ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ. And uh, I'm very proud to say that Cochin World Championship in two thousand seventeen ಹಾಗೇನೆ ಸೈಲೋನ್ ಇಂಟರ್ನ್ಯಾಷನಲ್ ಮ್ಯಾಚ್ ಇದರಲ್ಲಿ ಅವರು ಸಿಲ್ ವೇದಿಕೆಯಲ್ಲಿ ನಮ್ಮ ಸ್ಪೀಕರ್ ಖಾದರ್ ಸಾಹೇಬ್ರ ಸಮ್ಮುಖದಲ್ಲಿ ಗೌರವಿಸುವಂತದ್ದು, ಸನ್ಮಾನಿಸುವಂತದ್ದು ನಮ್ಗೆಲ್ಲರಿಗೂ ಕೂಡ ಹೆಮ್ಮೆ. ಹಾಗಾಗಿ ಇಲ್ಲಿರುವಂತಹ ಎಲ್ಲ ಕ್ರೀಡಾ ಕಂಗ್ರಾಚುಲೇಟ್ ಎಂ ಎಸ್ ಟಿ ಒಂದು ಸನ್ಮಾನ ಇದನ್ನ ಖಾದರ್ ಸಾಹೇಬ್ರವರು ನೀಡ್ತಾ ಇದ್ದಾರೆ. ನಮ್ಗೆಲ್ಲರಿಗೂ ಕೂಡ ಖುಷಿ. ಸೊ ಮತ್ತೊಮ್ಮೆ ತುಪ್ಪರದಿಗೆದ.